ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಸ್, ನೋಡ್ತಾ ಇದ್ದೀರಾ ಇವತ್ತು ನಾನು ಯಾವ ರೀತಿ ಉಬ್ಬಿದ ಪೂರಿ ಮಾಡ್ತಾಯಿದ್ದೀನಿ, ಅದು ಗೋಧಿ ಹಿಟ್ಟು ಯೂಸ್ ಮಾಡ್ಕೊಂಡು. ಇವತ್ತಿನ ವಿಡಿಯೋ ನೀವು ಟೈಟಪ್ ತಮ್ಮನೇಲಿ ನೋಡೇ ಗೊತ್ತಾಗಿರುತ್ತೆ. ಎಸ್ ನೋಡಿ, ಈ ರೀತಿ ಯಾವ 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 ಥರ ನಾವು ಉಬ್ಬಿದ ಪೂರಿ ಮಾಡೋದು ಗೋಧಿ ಹಿಟ್ಟಿನಲ್ಲಿ ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ವಿಡಿಯೋ ಫುಲ್ ನೋಡಿ ಗಾಯ್ಸ್, ಎಲ್ಲೂ ಸ್ಕಿಪ್ ಮಾಡಬೇಡಿ ಅಂತೀನಿ. ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಎರಡೇ ಇಂಗ್ರೀಡಿಯೆಂಟ್ ಯೂಸ್ ಮಾಡಿರೋದು. ನಾನು ಇದಕ್ಕೇನು ಯೂಸ್ ಮಾಡೋಲ್ಲ, ತುಂಬ ನ್ಯಾಚುರಲಾಗಿ ಮಾಡಿದ್ದೀನಿ. ನಂದು ಬಾಯಿ ಒಡೆದಿದೆ, ಸ್ವಲ್ಪ ಬಾಯಲ್ಲಿ ಗುಳ್ಳೆ ಆಗಿದೆ. ಸೊ ಹಾಗಾಗಿ ನಂಗೆ ಮಾತಾಡೋಕ್ಕಾಗ್ತಾಯಿಲ್ಲ, ದಯವಿಟ್ಟು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತೀನಿ ಗಾಯ್ಸ್. ಸೊ ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಗಾಯ್ಸ್. ತುಂಬ ಜನ ಗಾಯ್ಸ್, ನಾನು ನೋಡಿದೆ ಅನಾಲಿಟಿಕ್ಸಲ್ಲಿ ಹೋಗಿ ತರ್ಟಿ ಪರ್ಸೆಂಟ್ ಜನ ಸಬ್ಸ್ಕ್ರೈಬ್ ಆಗಿ ನೋಡ್ತಾ ಇದ್ದಾರೆ, ಇನ್ನು ಸೆವೆಂಟಿ ಫೈವ್ ಪರ್ಸೆಂಟ್ ಅನ್ಸಬ್ಸ್ಕ್ರೈಬ್ ಆಗಿ ನೋಡ್ತಿದ್ದೀರಾ. ಬೇಕಿದ್ರೆ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಕೇಳಿ ಬೇಕಿದ್ರೆ ನಾನು ಪ್ರೂಫ್ ಕೊಡ್ತೀನಿ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಮಾಡೋ ಸಬ್ಸ್ಕ್ರೈಬಿಂದ, ಒಂದು ಲೈಕಿಂದ ನನಗೂ ಮೋಟಿವೇಶನ್ ಆಗುತ್ತೆ, ನನಗೂ ಇದೇ ಥರ ವೀಡಿಯೋಸ್ ಮಾಡೋಕ್ಕೆ ಹೆಲ್ಪ್ ಆಗತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ, ಓಕೆನಾ? ಸೊ ಆ್ಯಂಡ್ ಲೈಕ್ ಮಾಡಿ, ಇಷ್ಟ ಆದರೆ, ಜಾಸ್ತಿ ಇಷ್ಟ ಆದರೆ ಕಮೆಂಟ್ ಮಾಡಿ, ಹಾಂ ಸಾರಿ ಜಾಸ್ತಿ ಇಷ್ಟ ಆದರೆ ಶೇರ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ಯಾವ ರೆಸಿಪಿ ಬೇಕೋ ಅದು ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಗಾಯ್ಸ್. ಏನಂದರೆ ನಾನು ಗೋಧಿ ಹಸಿಟ್ಟು ಯೂಸ್ ಮಾಡ್ಕೊಂಡು ಕರ್ಗಡುಬು ಮತ್ತು ಕರ್ಜಿಕಾಯಿ ಮಾಡಬೇಕು ಅಂದ್ಕೊಂಡಿದ್ದೀನಿ. ಆ ರೆಸಿಪಿ ನಿಮಗೆ ಬೇಕು ಅಂದರೆ ಎಸ್ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ನನ್ನ ಮುಂದಿನ ಅಪ್ಕಮಿಂಗ್ ವಿಡಿಯೋದಲ್ಲಿ ಖಂಡಿತ ಆ ವಿಡಿಯೋ ಬರುತ್ತೆ ಅಂತ ಹೇಳ್ತೀನಿ. ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಜಾಸ್ತಿ ಮಾತಾಡಲ್ಲ, ಆಮೇಲೆ ಬೈತೀರ ನೀವು, ಓಕೆನಾ? ಬನ್ನಿ
ಫ್ರೆಂಡ್ಸ್. ಫಸ್ಟ್ ಇಲ್ಲೊಂದು ಪಾತ್ರೆ ತಗೊಳ್ಳಿ. ನಾನು ಇದಕ್ಕೆ ಇವಾಗ ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ. ಪೂರಿಗೆ ಯಾವತ್ತೂ ಸ್ವಲ್ಪ ಹಾಕಬೇಕು, ಜಾಸ್ತಿ ಹಾಕ್ಬಾರ್ದು. ಸ್ವಲ್ಪ ಹಾಕ್ತಾಯಿದ್ದೀನಿ ನೋಡಿ, ಇಷ್ಟ ಹಾಕ್ತಾಯಿದ್ದೀನಿ. ನಮ್ಮ ಮನೇಲಿ ಮೂರು ಜನ ಇರೋದ್ರಿಂದ ನಾನು ಸ್ವಲ್ಪನೇ ಮಾಡೋದು. ನೀವು ಬೇಕಿದ್ರೆ ಇವಾಗ ಸ್ವಲ್ಪ ಸಕ್ಕರೆ ಹಾಕ್ಕೋಬೋದು. ಹಾಕಿದ್ರೆ ಒಂದು ಸ್ವಲ್ಪ ಕಲರ್ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿ ಕೂಡ ಇರುತ್ತೆ. ಸೊ ನಾನು ಹಾಕ್ತಾಯಿಲ್ಲ, ನಂಗೆ ಇಷ್ಟ ಆಗಲ್ಲ, ನನಗೆ ನ್ಯಾಚುರಲ್ ಆಗಿದ್ರೇ ಇಷ್ಟ. ಸೊ ಈಗ ನೆಕ್ಸ್ಟ್ ನಾನಿಲ್ಲಿ ಗೋಧಿ ಹಿಟ್ಟು ಮಿಕ್ಸ್ ಮಾಡ್ತೀನಿ. ನಾನು ಆಗಲೇ ಹೇಳ್ದಂಗೆ ಇವತ್ತು ಗೋಧಿ ಹಸಿಟ್ಟಲ್ಲಿ ಮಾಡ್ತಾ ಇರೋದು. ನೋಡಿ ಇಲ್ಲಿ, ಇದು ನಮ್ಮ ಪಾಪುಗೆ ಅಂಗನವಾಡಿಯಲ್ಲಿ ಕೊಟ್ಟಿರೋಂತಹ ಗೋಧಿ ಹಸಿಟ್ಟಿದು. ನಿಮಗೆ ಕಾಣಿಸ್ತಿರ್ಬೋದು, ಒಂದು ನಿಮಿಷ ನೋಡಿ ಇಲ್ಲಿ, ಮಹಿಳಾ ಮಹಿಳಾ ಪೂರಕ ಪೌಷ್ಟಿಕ ಆಹಾರ ತಯಾರಿಕಾ. ಸೊ ಇದು ನಾನು ನಿಮಗೆ ಒಂದು ಬ್ಲಾಗಲ್ಲಿ ಹೇಳಿದ್ದೆ, ಇದು ನಮ್ಮ ಬೇಬಿ ಕೊಟ್ಟಿರೋದು ಅಂತ, ಓಕೆನಾ? ಇದು ನಮ್ಮ ಬೇಬಿ ಕೊಟ್ಟಿರೋದು ನೋಡಿ, ಇಲ್ಲಿ ಮಕ್ಕಳಿಗೆ ಅಂತ ಇದೆ. ಸೊ ಇದು ಗೋಧಿ ಹಸಿಟ್ಟು. ಸೊ ಚೆನ್ನಾಗಿದೆ.
ನೋಡಿ ಇಲ್ಲಿ ನಮಗೆ ಎಷ್ಟು ಬೇಕಷ್ಟು ನಾನು ಹಾಕ್ತಾಯಿದ್ದೀನಿ. ನಮ್ಮನೇಲಿ ಎಲ್ಲರೂ ಪೂರಿ ತುಂಬ ಅಂದರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ನಮ್ಮ ಬೇಬಿಯಿಂದ, ನಮ್ಮ ಹಸ್ಬೆಂಡಿಂದ, ನನಗೂ ಅಷ್ಟೇ. ಪೂರಿ ಮಾಡಿದ ದಿವಸ ಯಾವುದೇ ಥರ ಡಯಟ್ ಆಗಲಿ ಏನೂ ಮಾಡಲ್ಲ, ಚೆನ್ನಾಗಿ ತಿಂತೀನಿ. ಸೊ ಹಾಗಾಗಿ ಸ್ವಲ್ಪ ಜಾಸ್ತಿನೇ ಮಾಡ್ತೀನಿ ನಾನು. ಸಾಕನ್ಸುತ್ತೆ ಇಷ್ಟು. ಯಾ ಸಾಕಿಷ್ಟು, ಉಜ್ಜೋಕ್ಕಾಗಲ್ಲ ಗೈಸ್ ತುಂಬ ಹೊತ್ತು. ಫ್ರೆಂಡ್ಸ್ ನೋಡಿ ಇಷ್ಟು ತೊಗೊಂಡಿದ್ದೀನಿ. ಇವಾಗ ನಾನು ತಣ್ಣೀರು ಹಾಕ್ತಾಯಿದ್ದೀನಿ. ತಣ್ಣೀರು ಸ್ವ ಸ್ವಲ್ಪನೇ ಹಾಕಿ ಕಲಿಸ್ಕೋತೀನಿ. ಯಾವಾಗಲೂ ಸ್ವ ಸ್ವಲ್ಪನೇ ಹಾಕಿ ಕಲಿಸ್ಕೊಳ್ಳಿ ಫ್ರೆಂಡ್ಸ್, ಜಾಸ್ತಿ ಒಂದೇ ಸತಿ ಹಾಕ್ಬೇಡಿ, ಆಗ ತಳ್ಳಗಾಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಆ್ಯಂಡ್ ಮೈದಾ ಹಸಿಟ್ಟಿಂದ ಕೂಡ ಪೂರಿ ಮಾಡ್ಬೋದು, ಅದು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ನನಗೆ ಮೈದಾ ಹಸಿಟ್ಟಿಗಿಂತ ಗೋಧಿ ಹಸಿಟ್ಟಲ್ಲೇ ತುಂಬ ಇಷ್ಟ ಆಗೋದು, ತುಂಬ ಚೆನ್ನಾಗಿ ಬರುತ್ತೆ ಗಾಯ್ಸ್. ನೋಡಿ ಈ ವ್ಲಾಗ್ ಫುಲ್ಲು ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆನಾ? ಸೊ ಸೊ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ತಾ ಇದ್ದೀನಿ. ಸಾಕನ್ಸತ್ತೆ ಇಷ್ಟೇ ನೀರು, ತುಂಬ ತಳ್ಳಗಾದರೆ ಸರಿ ಆಗಲ್ಲ. ನೋಡಿ ಈ ರೀತಿ ಮಿತ್ಕೊಳ್ಳಿ, ಓಕೆನಾ? ನಾವು ಎಷ್ಟು ಚೆನ್ನಾಗಿ ಮಿತ್ಕೋತೀವೋ ಅಷ್ಟು ಚೆನ್ನಾಗಿ ಪೂರಿ ಉಬ್ಬಿ ಬರುತ್ತೆ. ಉಬ್ಬಿ ಬಂದರೆ ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನೋಡಿ ಸಾಕಾಗತ್ತೆ, ನಾನು ಹೇಳಿಲ್ವಾ? ಸೊ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನಾವು ಕಲಿಸ್ಕೋಬೇಕು. ನಾನು ಹಾಕಿರೋದೇ ಇಲ್ಲಿ ಚಿಕ್ಕ ಲೋಟದಲ್ಲಿ ಒಂದು ಲೋಟ ಅಂದ್ಕೊಳ್ಳಿ, ಒಂದು ಲೋಟ ಮತ್ತು ಒಂಚೂರು ಸಾಕಿಷ್ಟೇ. ಇದಕ್ಕೂ ಮೇಲೆ ನೀರು ಹಾಕಲ್ಲ ನಾನು, ನೀರು ಕಡಿಮೆನೇ ಇರಬೇಕು. ಆಮೇಲೆ ನಾವು ಯಾವ ಎಷ್ಟು ಮಿದುತ್ತೀವೋ ಅಷ್ಟು ಇರುತ್ತೆ, ಚೆನ್ನಾಗಿ ಅಷ್ಟು ಉಬ್ಬಿ ಚೆನ್ನಾಗಿ ಬರುತ್ತೆ. ನೋಡಿ ನಾನು ಇವಾಗ ನಮ್ಮ ಶಕ್ತಿನ ಇದಕ್ಕೆ ಹಾಕಬೇಕು ಹಿಂಗೆ. ಹ್ಞೂ ಗೊತ್ತಾಯ್ತಾ ಗೈಸ್? ಬನ್ನಿ ಇವಾಗ ಇದನ್ನು ಉಜ್ಜಿ ಪೂರಿ ಮಾಡೋಣ. ನಾನು ಇದನ್ನು ಫ್ರೆಂಡ್ಸ್ ಇವಾಗ ನಾನು ಈ ಥರ ಚೆನ್ನಾಗಿ ಮಿತ್ಬಿಟ್ಟು ಗಟ್ಟಿಗೆ ಏನಕ್ಕೆ ನಾನು ಕಲಸಿರೋದು ಅಂದರೆ ಇದನ್ನು ಒನ್ ಅವರ್ ಬಿಡಬೇಕು. ಒನ್ ಅವರ್ ಬಿಟ್ಟರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ತಳ್ಳುಗೆ ಕಲಿಸ್ಬಿಟ್ಟು ನಾವು ಒನ್ ಅವರ್ ಬಿಟ್ಬಿಟ್ರೆ ಇನ್ನೂ ತಳ್ಳುಗಾಗ್ಬಿಡುತ್ತೆ. ಗಟ್ಟಿಗೆ ಕಲಸಿ ಒನ್ ಅವರ್ ಬಿಟ್ಟರೆ ಕರೆಕ್ಟಾಗಿ ಸಮವಾಗಿ ಬರುತ್ತೆ ಗೈಸ್. ಆ ಒಂದು ಉದ್ದೇಶಕ್ಕೆ ಒನ್ ಅವರ್ ಬಿಡಿ ಅಂತ ನಾನು ಹೇಳಿದ್ದು ಗೈಸ್, ಓಕೆನಾ? ಸೊ ಇದು ಗೋಧಿ ಹಸಿಟ್ಟಾಗಿರೋದ್ರಿಂದ ಗೋಧಿ ಹಸಿಟ್ಟಾಗಲಿ ಮೈದಾ ಹಸಿಟ್ಟಾಗಲಿ ಒನ್ ಅವರ್ ಬಿಡಿ, ಓಕೆನಾ? ಸೊ ನಾನು ಇದು ಒನ್ ಅವರ್ ಬಿಟ್ಟು ನಿಮಗೆ ಆಮೇಲೆ ಸಿಗ್ತೀನಿ. ನೆಕ್ಸ್ಟ್ ಏನಂದರೆ ಒಂದು ತಟ್ಟೆ ತೊಗೊಳ್ಳಿ, ತಟ್ಟೆಗೆ ಒಂದಿಷ್ಟು ಹಿಟ್ಟು ಹಾಕ್ಕೊಳ್ಳಿ, ಉಜ್ಜಕ್ಕೆ ಇದು ಬೇಕಾಗತ್ತೆ, ಹೆಲ್ಪ್ ಆಗುತ್ತೆ. ನಾನಿಲ್ಲೊಂದು ಮಣೆ ತಗೊಂಡಿದ್ದೀನಿ, ಆಮೇಲೆ ಚಪಾತಿ ಉಜ್ಜೋ ಲಟ್ಟಣಿಗೆ ಮತ್ತು ಹಿಟ್ಟು. ಇದು ಕವರ್ ತಗೊಂಡಿದ್ದೀನಿ, ಇದು ಲಾಸ್ಟ್ ಇಯರ್ದು.
ಇದ್ರ ಮೇಲೆ ಹಾಕ್ತೀನಿ, ಅಂಟ್ಕೊಳ್ಳಲ್ಲ ಆಗ. ಫ್ರೆಂಡ್ಸ್, ಇವಾಗ ಒನ್ ಅವರ್ ಆಗಿದೆ. ಇದನ್ನು ಇವಾಗ ನೀಟಾಗಿ ಮಿತ್ಕೊಳ್ಳಿ. ಈ ರೀತಿ ನಮ್ಮ ಶಕ್ತಿನೆಲ್ಲ ಇದಕ್ಕೆ ಬಿಡಬೇಕು, ಆಗ ತುಂಬ ಚೆನ್ನಾಗಿದು ಮಿತ್ಕೊಳ್ಳುತ್ತೆ. ಸೊ ಸಾಕು ಇಷ್ಟು. ನಿಮ್ಮ ಮನೆಯಲ್ಲಿ ಫೋರ್ ಮೆಂಬರ್ಸ್ ತ್ರೀ ಮೆಂಬರ್ಸ್ ಇದ್ರೂ ಸಾಕಾಗತ್ತೆ ಇಷ್ಟು. ಈ ರೀತಿ ಬಡೀರಿ. ಹೋಟೆಲ್ಗಳಲ್ಲೆಲ್ಲ ಇದೇ ಥರ ಮಾಡೋದು. ಓಕೆ ಗಾಯ್ಸ್, ಈಗ ಫಿನಿಶ್ ಆಗಿದೆ ಇದು. ಈಗೇನು ಮಾಡೋದು ಅಂದರೆ ಇಷ್ಟಿಷ್ಟೇ ತಗೊಳ್ಳಿ. ನೋಡಿ, ನಾನು ತಗೊಂಡಿದ್ದೀನಲ್ಲ, ಇಷ್ಟಿಷ್ಟೇ ಇಷ್ಟಿಷ್ಟು ತಗೊಂಡು ಈ ರೀತಿ ಚಿಕ್ಕ ಚಿಕ್ಕಕ್ಕೆ ಉಂಡೆ ಮಾಡಿ, ಓಕೆನಾ? ಹ್ಞೂ ಇಷ್ಟೇ ಗಾಯ್ಸ್. ಉಂಡೆ ಮಾಡಿ ಒಂದು ಕಡೆ ಎತ್ತಿಟ್ಕೊಳ್ಳಿ. ನಾನಿವತ್ತು ಈ ಹಿಟ್ಟಲ್ಲಿ ತಗೊಂಡಿರೋದ್ರಲ್ಲಿ ಒಂದು ಇಪ್ಪತ್ತೊಂದು ಆಗತ್ತೆ ಪೂರಿ. ನೋಡಿ, ಈ ರೀತಿ ಈ ರೀತಿ ಚಿಕ್ಕ ಚಿಕ್ಕಕ್ಕೆ ಉಂಡೆ ಮಾಡ್ಕೊಳ್ಳಿ, ಓಕೆನಾ? ನೋಡಿ, ಸೊ ನಾನು ಇವಾಗ ಗಾಯ್ಸ್ ಇಷ್ಟನ್ನು ಉಂಡೆ ಮಾಡ್ಕೊಂಡು ನಾನು ನಿಮಗೆ ನೆಕ್ಸ್ಟ್ ಸಿಗ್ತೀನಿ, ಓಕೆನಾ? ಯಾಕೆಂದರೆ ವಿಡಿಯೋ ಫುಲ್ಲು ಲೆಂತಿ ಆಗಿಬಿಡುತ್ತೆ. ಸೊ ಇದನ್ನೆಲ್ಲ ತೋರಿಸ್ಕೊಂಡು ಕೂತ್ಕೊಂಡ್ರೆ, ತೋರಿಸಿದ್ದೀನಲ್ಲ ಒಂದು ನಾಲ್ಕು ಹೇಗೆ ಮಾಡೋದು ಅಂತ. ನಾನು ನಿಮಗೆ ಫುಲ್ಲು ಈ ಥರ ಮಾಡ್ಕೊಂಡ್ಮೇಲೆ ಸಿಗ್ತೀನಿ, ಓಕೆ?
ಫ್ರೆಂಡ್ಸ್ ನೋಡಿ, ಎಲ್ಲನೂ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಅಂದ್ಕೊಂಡೆ ಇಪ್ಪತ್ತಾಗುತ್ತೆ ಅಂತ. ಸೊ ಇದು ಇಪ್ಪತ್ತಾಗಿಲ್ಲ, ಮೂವತ್ತಾಗಿದೆ. ಸೊ ಸಾಕಾಗತ್ತೆ ಇಷ್ಟು ಪೂರಿ ನಮ್ಮೂರು ಜನಕ್ಕೆ. ಸೊ ನೋಡಿ, ಈ ರೀತಿ ಎಲ್ಲ ಒಂದು ಸಣ್ಣ ಒಂದು ದಪ್ಪ ಆಗಿರುತ್ತೆ, ಎಲ್ಲ ಒಂದೇ ಸಮ ಬಂದಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಈ ರೀತಿ ನೀಟಾಗಿ ಉಂಡೆ ಮಾಡ್ಕೊಂಡಿದ್ದೀನಿ. ಬನ್ನಿ ಇವಾಗ ಉಜ್ತೀನಿ, ಉಜ್ಜಿಬಿಟ್ಟು ನಿಮ್ಗೆ ತೋರಿಸ್ತೀನಿ, ಓಕೆನಾ?
ಫ್ರೆಂಡ್ಸ್, ಇವಾಗ ಬನ್ನಿ ಉಜ್ಜೋಣ. ಸೊ ಉಜ್ಜೋಕ್ಕೆ ಈ ರೀತಿ ತಗೊಳ್ಳಿ, ಒಂದು ಸ್ವಲ್ಪ ಹಿಟ್ಟು ಹಾಕೊಳ್ಳಿ, ಜಾಸ್ತಿ ಹಿಟ್ಟು ಹಾಕೊಳ್ಳೋ ಅವಶ್ಯಕತೆ ಇರಲ್ಲ ಇದಕ್ಕೆ. ಸೊ ಸ್ವಲ್ಪ ಹಾಕೊಳ್ಳಿ, ಓಕೆನಾ? ಸೊ ಸ್ವಲ್ಪ ಹಾಕೊಂಡು ನೀಟಾಗಿ ಉಜ್ಕೊಳ್ಳಿ. ನೀವು ಯಾವ ರೀತಿ ಚಪಾತಿ ಉಜ್ತೀರಾ ಮತ್ತು ಕರ್ಗಡುಬು ಮಾಡ್ತಾರಲ್ಲ, ಸೊ ಆ ತ ಅವಾಗ ಯಾವ ರೀತಿ ಉಜ್ತೀರಾ ಆ ರೀತಿ, ತೀರಾ ದೊಡ್ಡನೂ ಅಲ್ಲ ತೀರಾ ಚಿಕ್ಕನೂ ಅಲ್ಲ, ಓಕೆನಾ? ನೋಡಿ ಈ ರೀತಿ ಇಷ್ಟೇ ಗಾಯ್ಸ್, ತುಂಬಾ ಈಸಿ. ನಿಮಗೆ ಸಣ್ಣ ಬೇಕಾದರೆ ಸಣ್ಣ, ದಪ್ಪ ಬೇಕಾದರೆ ದಪ್ಪ. ಉಂಡೆ ಮಾಡ್ಬೇಕಾದ್ರೆ ನೀವು ನೋಡ್ಕೋಬೇಕು, ಸಣ್ಣ ಮಾಡೋದ ದಪ್ಪ ಮಾಡೋದ ಅಂತ. ಸೊ ನಮಗೆ ಸಾಕಿಷ್ಟೇ. ನೋಡಿ, ಈ ರೀತಿ ಇಷ್ಟೇ ಉಜ್ಜೋದು. ನಿಮಗೆ ಇನ್ನೊಂದು ಕೂಡ ಉಜ್ಜಿ ತೋರಿಸ್ತೀನಿ, ಗೊತ್ತಾಗಲಿಲ್ಲ ಅಂದರೆ.
ಗೊತ್ತಲ್ಲ ನೀವು ಚಪಾತಿ ಉಜ್ತಿರಲ್ಲ ಗೈಸ್, ಸಿ ಸೇಮ್ ಅದೇ ಥರ, ಓಕೆನಾ? ನೋಡಿ, ಇನ್ನೊಂದು ಟ್ರಿಕ್ ಹೇಳ್ಕೊಡ್ತೀನಿ ತಡೀರಿ, ನಾನು ಇದು ಉಜ್ಬಿಟ್ಟು ತೋರಿಸ್ತೀನಿ. ತುಂಬ ಸಿಂಪಲಾಗಿ ಒಂದೇ ಸಮಕ್ಕೆ ರೌಂಡಕ್ಕೆ ಕರೆಕ್ಟ್ ಶೇಪ್ ಬರಬೇಕು ಅಂದರೆ ಒಂದು ಟ್ರಿಕ್ ಹೇಳ್ಕೊಡ್ತೀನಿ, ಓಕೆನಾ? ಆ ಟ್ರಿಕ್ನ ಫಾಲೋ ಮಾಡಿದ್ರೆ ಒಂದೇ ಸಮಕ್ಕೆ ಬರುತ್ತೆ ಗಾಯ್ಸ್. ಏನಂದರೆ ರೌಂಡ್ ಇರುತ್ತಲ್ಲ, ಅದನ್ನು ಈ ರೀತಿ ಒಂದು ಸತಿ ಹಿಂಗೆ ಮಾಡ್ಕೋಬೇಕು. ಹಿಂಗೆ ಮಾಡ್ಕೊಂಡು ಇಟ್ಟಿದ್ರ ಸತಿ ಹಾಕಬೇಕು. ಕೈ ಇರುತ್ತಲ್ಲ, ಈ ರೀತಿ ಮಾಡಬೇಕು. ಈ ರೀತಿ ಮಾಡಿದಾಗ ನಮಗೆ ಉಜ್ಜಿದಾಗ ಒಂದೇ ಸಮಕ್ಕೆ ಬರುತ್ತೆ, ನೀಟಾಗಿ ಶೇಪ್ ಬರುತ್ತೆ. ನೋಡಿ ಹೇಗಿದೆ ನನ್ನ ಟ್ರಿಕ್. ಸೊ ಇಷ್ಟೇ ಸಿಂಪಲ್ ಉಜ್ಜೋದು. ನಿಮಗೆ ಮೂರು ಪೂರಿ ಉಜ್ಬಿಟ್ಟು ತೋರಿಸಿದ್ದೀನಿ ನೋಡಿ, ಇದೆಷ್ಟು ಕರೆಕ್ಟಾಗಿ ಎಲ್ಲ ಶೇಪ್ ಕರೆಕ್ಟಾಗಿ ಬರುತ್ತೆ. ಪೂರಿ ಏನು ಶೇಪ್ ಬರ್ದಂಗಿರಲ್ಲ. ಟ್ರೈ ಮಾಡಿ, ಓಕೆನಾ? ಸೊ ನಾನೆಲ್ಲನೂ ನಿಮಗೆ ಉಜ್ಬಿಟ್ಟು ಸಿಗ್ತೀನಿ, ಓಕೆ ಫ್ರೆಂಡ್ಸ್. ನಿಮಗೆ ಕಾಣಿಸ್ತಾ ಇರ್ಬೋದು, ಲೈಟ್ ಬೆಳಕಿಗೆ ಕಾಣಿಸ್ತಿಲ್ಲ ಅನ್ಕೊಂತೀನಿ ಸರಿಯಾಗಿ. ಸೊ ನೋಡಿ, ಫುಲ್ಲು ಖಾಲಿ ಆಗಿದೆ ನೋಡಿ, ಫುಲ್ಲು ಖಾಲಿ. ಸೊ ನೀಟಾಗಿ ಇವಾಗ ಉಜ್ಜಿಟ್ಟಿದ್ದೀನಿ. ಇವಾಗ ನಾನು ಇದನ್ನು ಕರಿಯೋದಷ್ಟೇ ಬಾಕಿ. ಬನ್ನಿ ಪೂರಿನ ಕರಿಯೋಣ ಗಾಯ್ಸ್. ನಾನಿವಾಗ ಎಣ್ಣೆ ಕಾಯೋಕೆ ಇಟ್ಟಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾಯಬೇಕು, ಚೆನ್ನಾಗಿ ಕಾದ್ಮೇಲೆ ಹಾಕಬೇಕು, ಆಗಲೇ ಪೂರಿ ಉಬ್ಬಿ ಬರೋದು, ಓಕೆನಾ? ಕಾದಿದೆಯೋ ಇಲ್ಲೋ ಅಂತ ಟೆಸ್ಟ್ ಮಾಡೋಕ್ಕೆ ಈ ರೀತಿ ಪೂರಿ ಇದ್ರಲ್ಲಿ ಒಂಚೂರು ತೊಗೊಂಬಿಟ್ಟು ಹಿಂಗೆ ಹಾಕ್ತಿದ್ದೀನಿ. ತಕ್ಷಣ ಮೇಲೆ ಬರಬೇಕು. ಸೊ ಬಂದಿದೆ, ಸೊ ಚೆನ್ನಾಗಿ ಕಾದಿದೆ ಅಂತ, ಓಕೆನಾ? ಬನ್ನಿ ಇವಾಗ ಕರಿಯೋಣ.
ಇವಾಗ ಇನ್ನೊಂದು ಹಾಕ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಉಕ್ತು. ಇಷ್ಟೇ ಫ್ರೆಂಡ್ಸ್, ತುಂಬ ಅಂದರೆ ತುಂಬಾ ಸಿಂಪಲು, ಈಸಿಯಾಗಿ ಮಾಡ್ಕೋಬೋದು ನೀವು. ಈ ರೀತಿ ಮುಳುಗ್ಸಿದ್ರೆ ಮುಗೀತು ಗಾಯ್ಸ್. ಇದು ಗೋಧಿ ಹಸಿಟ್ಟಾಗಿರೋದ್ರಿಂದ ಕಲರ್ ಬರಲ್ಲ, ಸಕ್ಕರೆ ಹಾಕಿದ್ರೆ ಕಲರ್ ಬರುತ್ತೆ.
ಫ್ರೆಂಡ್ಸ್ ನೋಡಿ, ಇನ್ನೊಂದು ಎಷ್ಟು ಚೆನ್ನಾಗಿ ಉಬ್ಬಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಈ ರೀತಿ ತುಂಬ ಚೆನ್ನಾಗಿ ಉಬ್ಬುತ್ತೆ. ಈ ಟ್ರಿಕ್ನ ಫಾಲೋ ಮಾಡಿ. ಗೋಧಿ ಹಸಿಟ್ಟಲ್ಲಿ ಮಾಡಿದ್ರೆ ತುಂಬ ರುಚಿ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಪೂರಿ. ಫ್ರೆಂಡ್ಸ್, ಏನಂದರೆ ನಿಮಗೆ ನಾನು ಇನ್ನೊಂದು ಸಲ ತೋರಿಸ್ತಾ ಇದ್ದೀನಿ.
ನೋಡಿ ಯಾವ ಥರ ಉಬ್ಬುತ್ತೆ. ಝೂಮ್ ಆಗಲೇ ವಿಡಿಯೋ ಅಷ್ಟು ಝೂಮ್ ಇರಲಿಲ್ಲ, ಸೊ ಹಾಗಾಗಿ ಇನ್ನೊಂದ್ಸಲ ನಿಮಗೆ ತೋರಿಸ್ತೀನಿ ನೋಡಿ. ಈ ರೀತಿ ಮುಳುಗ್ಸೋದ್ರಿಂದ ನೋಡಿ ಗಾಯ್ಸ್, ಎಷ್ಟು ಪೂರಿ ಮಾಡಿದ್ದೀನಿ, ಇಷ್ಟು ಗಾ ಪೂರಿ ಕೂಡ ಉಬ್ಬಿ ಬಂದಿದೆ, ನೀವು ನೋಡ್ತಾ ಇರ್ಬೋದು. ಇಷ್ಟೇ ಗಾಯ್ಸ್, ತುಂಬ ಸಿಂಪಲ್. ಸೊ ಇನ್ನೂ ಇದ್ದಾವೆ, ತುಂಬ ಕರಿಯೋದಿದ್ದಾವೆ. ಎಲ್ಲ ಪೂರಿನೂ ನಾನು ನಿಮಗೆ ಕರೆದ್ಬಿಟ್ಟು ನೆಕ್ಸ್ಟ್ ಸಿಗ್ತೀನಿ ಗಾಯ್ಸ್. ಓಕೆ, ಇನ್ನೊಂದು ತೋರಿಸ್ತೀನಿ ಗಾಯ್ಸ್. ಈ ರೀತಿ ಮುಳುಗಿಸಿ ಗಾಯ್ಸ್, ಈ ರೀತಿ ಮುಳುಗಿಸ್ಬಿಟ್ಟು ಸೈಡಲ್ಲಿ ಹಿಂಗೆ ಮಾಡ್ಕೊಳ್ಳಿ, ಆಗ ನೀಟಾಗಿ ಉಬ್ಬತ್ತೆ ನೋಡಿ. ಇಷ್ಟೇ, ಇಷ್ಟು ಚೆನ್ನಾಗಿ ಉಬ್ಬಿದೆ ನೋಡಿ. ಇದು ಬಂದು ಗೋಧಿ ಹಿಟ್ಟಿನಲ್ಲಿ ಮಾಡಿರೋಂತಹ ಪೂರಿ ಅಂತ ಯಾರಿಗೂ ಅನ್ಸಲ್ಲ. ಅದರಲ್ಲೂ ಇದು ನಾವು ತಂದಿರೋದಲ್ಲ, ನಮ್ಮ ಬೇಬಿಗೆ ಅಂಗನವಾಡಿಯಲ್ಲಿ ಕೊಟ್ಟಿರೋದು. ಎಲ್ಲ ಮಾಡಿ ನಾನು ನಿಮಗೆ ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಎಲ್ಲ ಕರ್ದಾಯಿತು ನೋಡಿ, ಭಾಳ ಮಸ್ತ್ ಅಂದ್ರೆ ಮಸ್ತಾಗವೆ, ನಿಜವಾಗ್ಲೂ ತುಂಬ ಚೆನ್ನಾಗಾಗಿದೆ ನೋಡಿ. ಪ್ರತಿಯೊಂದು ಉಬ್ಬಿ ಬಂದಿದೆ, ತುಂಬ ಟೇಸ್ಟಿಯಾಗಿದೆ. ನಾನಂತೂ ಬೇಯಿಸ್ತಾ ಬೇಯಿಸ್ತಾನೆ ಮೂರು ಪೂರಿ ತಿಂದೆ. ಸೊ ನಿಜ ಚೆನ್ನಾಗಿದೆ. ಸೊ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ಫ್ರೆಂಡ್ಸ್, ಪೂರಿ ಹೇಗೆ ಬಂದಿದ್ದಾವೆ ಅಂತ ನಾನೇನು ಹೇಳಬೇಕಾಗಿಲ್ಲ, ನೀವೇ ನೋಡ್ತಿದ್ದೀರಾ. ಸೊ ಈ ವಿಡಿಯೋ, ಈ ರೆಸಿಪಿ ಟ್ರೈ ಮಾಡಿ. ನೆಕ್ಸ್ಟ್ ಯಾವ ರೆಸಿಪಿ ಬೇಕು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಇವತ್ತಿನ ಈ ಸಿಂಪಲ್ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಇಷ್ಟ ಆದರೆ like, share and comment. And ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿದ್ರೆ ನನಗೆ ಮತ್ತು ನನ್ನ ಮಗಳಿಗೆ ಸ್ವಲ್ಪ ಆದರೂ ಯೂಸ್ ಆಗುತ್ತೆ. ಸೊ ಆಗಾಗ ಪದೇ ಪದೇ ಕೇಳ್ತಾ ಇರ್ತೀನಿ ಗಾಯ್ಸ್, ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಎರಡೂವರೆ ವರ್ಷ ಆಯಿತು, ಇನ್ನೂ ಅದರಿಂದ ಒಂದು ರೂಪಾಯಿನೂ ಇನ್ಕಮ್ ಇಲ್ಲ, ಸ್ವಲ್ಪ ಬೇಜಾರು ಅನಿಸುತ್ತೆ. ಪ್ಲೀಸ್ ನೀವು ಲೈಕ್ ಮಾಡಿ, ಜಾಸ್ತಿ ಜನಕ್ಕೆ ಶೇರ್ ಮಾಡಿ. ವಿಡಿಯೋ ಕೊನೆ ತನಕ ನೋಡಿದ್ದಕ್ಕೆ thank you so much. ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾಯಿರಿ, ಓಕೆನಾ? Thank you, love you all guys. Like ಮಾಡೋದು ಮಾತ್ರ ಮರಿಬೇಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಓಕೆನಾ?